ಸಮಗ್ರ ಶಿಕ್ಷಣದ ಸಾಮಾಜಿಕ ಲೆಕ್ಕ ಪರಿಶೋಧನೆ ಕಾರ್ಯಕ್ರಮದ ಮುಕ್ತಾಯ ಸಮಾರಂಭದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಎಸ್ಡಿಎಂಸಿ ಅಧ್ಯಕ್ಷರು ಶ್ರೀ ಅಂದಪ್ಪ ಕುರಿ ಭಾಗವಹಿಸಿದ್ದರು. ಮುಖ್ಯ ಅತಿಥಿಯಾಗಿ ಎಸ್ಡಿಎಂಸಿ ಉಪಾಧ್ಯಕ್ಷರಾದಂತಹ ಮಂಜುನಾಥ್ ಬುರುಡಿಯವರು ಭಾಗವಹಿಸಿದ್ದರು. ಶ್ರೀ ತಾಲೂಕಾ ಲೆಕ್ಕ ಪರಿಶೋಧಕರು ಶ್ರೀ ಹಿರೇಮಠ್ ಅವರು ಭಾಗವಹಿಸಿದ್ದರು. ಶಾಲಾ ಪಾಲಕರು, ಮುಖ್ಯೋಪಾಧ್ಯಾಯರು, ಸಿಬ್ಬಂದಿ ಭಾಗವಹಿಸಿದ್ದರು. ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಿದ ಮಂಜುನಾಥ್ ಬುರುಡಿಯವರು, ಮಕ್ಕಳ ಸಮಗ್ರ ಶಿಕ್ಷಣದಲ್ಲಿ ಮಕ್ಕಳ ಕಲಿಕೆ ಗುಣಮಟ್ಟದಿಂದ ಇರಬೇಕು, ಒಂದೊಂದಕ್ಕೊಂದು ಪೂರಕ ಇರಬೇಕು. ವಿದ್ಯಾರ್ಥಿಗಳು, ಪಾಲಕರು, ಶಿಕ್ಷಕರು ಜೊತೆಗೂಡಿ ಒಂದಾಗಿ ಸಾಗಿದಾಗ ಮಕ್ಕಳ ಭವಿಷ್ಯ ಉಜ್ವಲವಾಗಲು ಎಲ್ಲರೂ ಪರಿಶ್ರಮ, ಕಾಳಜಿ ಬಹಳ ಮುಖ್ಯ ಇದೆ. ಸಾಕಷ್ಟು ಸವಲತ್ತುಗಳು ಸರ್ಕಾರದಿಂದ ಇದೆ. ಅದನ್ನು ಸರಿಯಾಗಿ ಬಳಸಿಕೊಂಡು ಮಕ್ಕಳಿಗೆ ಗುಣಾತ್ಮಕ ಶಿಕ್ಷಣ ಬಹಳ ಮುಖ್ಯ ಎಂದು ಹೇಳಿದರು. ಲೆಕ್ಕ ಪರಿಶೋಧನಾ ತಂಡದ ಮುಖ್ಯಸ್ಥರು ಶಾಲಾ ಸಮಗ್ರ ವರದಿಯನ್ನ ಮಂಡಿಸಿದರು. ಕಲಿಕೆಯಲ್ಲಿ ಶಿಕ್ಷಕರು ಪಾತ್ರ ಬಹಳ ಅವರು ಪ್ರಾಮುಖ್ಯತೆಯನ್ನು ವಹಿಸಿದ್ದಾರೆ. ಮಕ್ಕಳಿಗೆ ಉತ್ತಮ ಶಿಕ್ಷಣ ಇರಬೇಕು. ಮುಂಜಾನೆಯಿಂದ ಸಂಜೆಯವರೆಗೆ ಶಾಲೆ ಬಿಡುವವರೆಗೂ ನಿಮ್ಮ ಮಕ್ಕಳಂತೆ ತಿಳಿದು ಕಲಿಸಬೇಕು ಎಂದು ಹೇಳಿದರು. ದೇಸಾಯಿ ಸರ್ ಕಾರ್ಯಕ್ರಮ ನಿರೂಪಣೆ ಮಾಡಿದರು. ಸಜ್ಜನ್ ಟೀಚರ್ ಸ್ವಾಗತಿಸಿದರು. ರಮೇಶ್ ಜಿಗಳೂರ್ ಶಿಕ್ಷಕರು ವಂದಿಸಿದರು. ವರದಿ ರವಿ ಕುರಿ.